ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಾಳೆಯಿಂದ ರಾಜ್ಯದಲ್ಲಿ S S L C ಪರೀಕ್ಷೆಗಳು ಪ್ರಾರಂಭವಾಗುತ್ತಿವೆ. hukkeri ತಾಲೂಕಿನ ವಿದ್ಯಾರ್ಥಿಗಳು ಪರೀಕ್ಷೆ ಎದುರಿಸಲು ಮಾನಸಿಕವಾಗಿ ಸಿದ್ಧರಾಗಿದ್ದಾರೆ ಎಂದು hukkeri ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಪ್ರಭಾವತಿ ಪಾಟೀಲ್ ಹೇಳಿದರು.
ಅವರು ಭಾಳಷ್ಟು ಭಾಳಷ್ಟು ಮಾನಸಿಕವಾಗಿ ಸಿದ್ಧ ಆಗಿದ್ದಾರೆ ಸರ್. ಯಾಕಂದ್ರೆ ನಾವು ಅದನ್ನು ಜೂನ್ನಿಂದನೇ ಅವರಿಗೆ ಯಾವುದೋ ಒಂದು ಸಣ್ಣ ಟೆಸ್ಟ್ ಮಾಡಲಿ, ಅವರಿಗೆ ಅದು as good as annual exam ನಡೆದಂಗೆನ ನಾವು ಮಾಡಿದ್ದೀವಿ ಸರ್.
ಅವರು ಇಂದು ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, hukkeri ತಾಲೂಕಿನಲ್ಲಿ ಒಟ್ಟು ಏಳು ಸಾವಿರದ ನಾಲ್ಕುನೂರ ಅರವತ್ತೈದು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಎದುರಿಸಲಿದ್ದಾರೆ.
ಸಿ ಸಿ ಕ್ಯಾಮ್ರಾದಲ್ಲಿ ಇವತ್ತು ಸಿ ಸಿ ಕ್ಯಾಮ್ರಾ ಮುಂದೆ ಕೂತು ನಾವು ಬರೆಯಕತ್ತೀವಿ ಅನ್ನುವಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿ ಅವರಿಗೆ ನಾವು ಇದು ಮಾಡಿದ್ದೀವಿ.
ಅವರಿಗೆ ಈಗಾಗಲೇ ಪರೀಕ್ಷೆಯ ಭಯ ಹೋಗಲಾಡಿಸಲು ಹಲವಾರು ಸರಣಿ ಪರೀಕ್ಷೆಗಳನ್ನು ಜರುಗಿಸಿ ಮಾನಸಿಕವಾಗಿ ಧೈರ್ಯ ತುಂಬಲಾಗಿದೆ.
ಮತ್ತು ಪ್ರತಿ ಹಂತದಲ್ಲಿಯೂ ಕೂಡ ನಾವು ಅವ್ರನ್ನ ಅವರಿಗೆ ನಾವು ಮೋಟಿವೇಶ್ನಲ್ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡಿದ್ದೀವಿ ಸರ್.
ಅದರಂತೆ ನಾಳೆಯಿಂದ ಜರುಗಲಿರುವ ಪರೀಕ್ಷೆಗಳಲ್ಲಿ ಸರ್ಕಾರದ ಆದೇಶದಂತೆ ಸಕಲ ವ್ಯವಸ್ಥೆ ಮಾಡಲಾಗಿದೆ.
ಯಾರಿಗೆ? ನಮ್ಮ ಮಕ್ಕಳಿಗೆ ಮೋಟಿವೇಶ್ನಲ್ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಸೊ ಅವ್ರು ಚೆನ್ನಾಗಿ ಪರೀಕ್ಷೆಯನ್ನು ಎದುರಿಸ್ತಾರೆ ಸರ್. ಆ ಆತ್ಮವಿಶ್ವಾಸ ನಮ್ಮಲ್ಲಿ ಇದೆ.
ಸದರಿ ಪರೀಕ್ಷಾರ್ಥಿಗಳಿಗೆ ಶಾಸಕ, ಸಚಿವರೊಂದಿಗೆ ಎಸ್ಡಿಎಂಸಿ ಸದಸ್ಯರು ಶುಭ ಹಾರೈಸಿದ್ದಾರೆ ಎಂದರು.
ಅವರು ಭಯ ಆತಂಕ ಇದೆ, ಇವತ್ತು ಸಿ ಸಿ ಕ್ಯಾಮ್ರಾ ಐತಂತ ಭಯ ಪಡುವಂಥ ಯಾವುದೂ ಮಕ್ಕಳು ನಮ್ಮಲ್ಲಿ ಇಲ್ಲ. ಯಾಕಂದ್ರೆ ಅದಕ್ಕೆ ಗಟ್ಟಿಯಾಗಿದೆ. ಅವರು ಭಾಳಷ್ಟು ಭಾಳಷ್ಟು ಮಾನಸಿಕವಾಗಿ ಸಿದ್ಧ ಆಗಿದ್ದಾರೆ ಸರ್. ಯಾಕಂದ್ರೆ ನಾವು ಅದನ್ನು ಜೂನ್ನಿಂದನೇ ಅವರಿಗೆ ಯಾವುದೋ ಒಂದು ಸಣ್ಣ ಟೆಸ್ಟ್ ಮಾಡಲಿ, ಅವರಿಗೆ ಅದು as good as annual exam ನಡೆದಂಗೆನ ನಾವು ಮಾಡಿದ್ದೀವಿ ಸರ್. ಸಿ ಸಿ ಕ್ಯಾಮ್ರಾದಲ್ಲಿ ಇವತ್ತು ಸಿ ಸಿ ಕ್ಯಾಮ್ರಾ ಮುಂದೆ ಕೂತು ನಾವು ಬರೆಯಕತ್ತೀವಿ ಅನ್ನುವಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿ ಅವರಿಗೆ ನಾವು ಇದು ಮಾಡಿದ್ದೀವಿ. ಮತ್ತು ಪ್ರತಿ ಹಂತದಲ್ಲಿಯೂ ಕೂಡ ನಾವು ಅವ್ರನ್ನ ಅವರಿಗೆ ನಾವು ಮೋಟಿವೇಶ್ನಲ್ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡಿದ್ದೀವಿ ಸರ್. ಯಾರಿಗೆ? ನಮ್ಮ ಮಕ್ಕಳಿಗೆ ಮೋಟಿವೇಶ್ನಲ್ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಸೊ ಅವ್ರು ಚೆನ್ನಾಗಿ ಪರೀಕ್ಷೆಯನ್ನು ಎದುರಿಸ್ತಾರೆ ಸರ್. ಆ ಆತ್ಮವಿಶ್ವಾಸ ನಮ್ಮಲ್ಲಿ ಇದೆ. ಅವರು ಭಯ ಆತಂಕ ಇದೆ, ಇವತ್ತು ಸಿ ಸಿ ಕ್ಯಾಮ್ರಾ ಐತಂತ ಭಯ ಪಡುವಂಥ ಯಾವುದೂ ಮಕ್ಕಳು ನಮ್ಮಲ್ಲಿ ಇಲ್ಲ. ಯಾಕಂದ್ರೆ ಅದಕ್ಕೆ ಗಟ್ಟಿಯಾಗಿದ್ದಾರೆ ಅವರು. ಸೊ ಒಳ್ಳೆ ಚೆನ್ನಾಗಿ ಆ ಎಲ್ಲ ಮಕ್ಕಳನ್ನು ಕೂಡ ಚೆನ್ನಾಗಿ ಪರೀಕ್ಷೆಯನ್ನು ಎದುರಿಸಲಿ, ಪೇಪರನ್ನು ಬರೀಲಿ, ಒಳ್ಳೆಯ ಫಲಿತಾಂಶವನ್ನು ಕೊಡ್ತಾರೆ ಅಂತಕ್ಕಂಥ ಒಂದು ಶುಭ ಸಂದೇಶವನ್ನು ಆ ಎಲ್ಲ ಮಕ್ಕಳಿಗೂ ಕೂಡ ಸರ್ ನಾನು ಕೊಡ್ತಾ ಇದ್ದೀನಿ. ಹಾಗೆಯೇ ಈ ಸಂದರ್ಭದಲ್ಲಿ ನಮ್ಮೆಲ್ಲ ಶಾಸಕರು, ಸಚಿವರುಗಳಿಗೆ, ಸಂಸದರಿಗೆ, ಹಾಗೆಯೇ ಎಲ್ಲ ಎಸ್ ಡಿ ಎಂ ಸಿ ಅವರಿಗೆ, ಪಾಲಕರಿಗೆ, ಮಕ್ಕಳಿಗೆ, ಶಿಕ್ಷಕರಿಗೆ, ಎಚ್ ಎಮ್ರವರಿಗೆ, ಹಾಗೆಯೇ ಈ ಪರೀಕ್ಷಾ ಕಾರ್ಯದಲ್ಲಿ ತೊಡಗಿರ್ತಕ್ಕಂಥ ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳಿಗೂ ಕೂಡ, ಹಾಗೆಯೇ ವಿಶೇಷವಾಗಿ ಟ್ರೆಜರಿ ಆಫೀಸರ್ ಅವರು ಕೂಡ ನಮಗೆ ಭಾಳಷ್ಟು ಸಹಾಯ ಏನಂತಂದ್ರೆ ನಮ್ಮ ಪರೀಕ್ಷೆ ಯಶಸ್ವಿ ಆಗಿರಲಿಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಸರ್.
ಮಹೇಂದ್ರ ಗೋಲ್ಡ್ hukkeri. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, hukkeri.